ನಮಸ್ಕಾರ ವೀಕ್ಷಕರೇ, ಕರಾವಳಿ ನಾಡಿಯ ಬಲ್ಲಿದರೇನಯ್ಯ ನಾಟಕ ಮತ್ತು ಯಕ್ಷಗಾನಕ್ಕೆ ಸಂಬಂಧಿಸಿದಂತಹ ವಿಶೇಷವಾದಂತಹ ಸರಣಿಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ ಕರ್ನಾಟಕದ ಹೆಸರಾಂತ ನಾಟಕಕಾರ, ಪತ್ರಕರ್ತ ಹಾಗೂ ಸಾಹಿತಿಯೂ ಹೌದು. ತುಳು ಮತ್ತು ಕನ್ನಡ ನಾಟಕ ಕ್ಷೇತ್ರಗಳಲ್ಲಿ ತೊಡಗಿಕೊಂಡವರು, ನಾಟಕದ ರಚನೆಕಾರನು ಕೂಡ ಹೌದು, ನಾಟಕದ ನಿರ್ದೇಶನವನ್ನ ಕೂಡ ಮಾಡುವವರು. ಅಷ್ಟೇ ಅಲ್ಲದೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವಂತಹ ಖ್ಯಾತ ಮಜಾ ಭಾರತ ರಿಯಾಲಿಟಿ ಶೋನಲ್ಲಿ ಕೂಡ ಭಾಗವಹಿಸಿದವರು. ಎಲ್ಲಕ್ಕಿಂತಲೂ ಮಿಗಿಲಾಗಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು. ಅವರು ಬೇರೆ ಯಾರೂ ಅಲ್ಲ, ಅಚ್ಚುತ ಮಾರ್ನಾಡ್ ಅವರು. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ.
ಮೊದಲನೇದಾಗಿ ನಿಮ್ಮ ಪರಿಚಯ ಮಾಡೋದಾದ್ರೆ.
ನಮಸ್ಕಾರ, ನನ್ನ ಹೆಸರು ಅಚ್ಯುತ. ನಾನು ಮಾರ್ನಾಡ್, ಮೂಡು ಮಾರ್ನಾಡ್ನಲ್ಲಿ ವಾಸವಾಗಿದ್ದೇನೆ. ನನ್ನ ತಂದೆ ತೀರಿ ಹೋಗಿದ್ದಾರೆ, ಬಾಬು ಆಚಾರ್ಯ ಅಂತ. ತಾಯಿ ಇದ್ದಾರೆ, ಈರಮ್ಮ.
ಓಕೆ, ನಿಮ್ಗೆ ಈ ಒಂದು ನಾಟಕದಲ್ಲಿ ಆಸಕ್ತಿ ಅನ್ನುವಂಥದ್ದು ಯಾವಾಗ ಬಂತು ಸರ್? ಅಂದ್ರೆ ನೀವು ಬಾಲ್ಯದಿಂದಲೇ ಮಾಡ್ತಾ ಇದ್ರಾ?
ಆಸಕ್ತಿ ಅಂದ್ರೆ ಒಂದು 5ನೇ ಕ್ಲಾಸಲ್ಲಿ ನನಗೆ ನಾಟಕದ ಸ್ವಲ್ಪ ರುಚಿ ಬಂತು.
ಹ್ಮ್ ಹ್ಮ್
ಆದ ನಂತರ ಅಲ್ಲಿ ಒಂದು ನಾನು 5ನೇ ಕ್ಲಾಸಲ್ಲಿ ಇರುವಾಗ ಒಂದು ಚಿನ್ನಾರಿ ಮುತ್ತೊಂದು ಡ್ಯಾನ್ಸ್ ಮಾಡಿದ್ದು.
ಹ್ಮ್.
ಮತ್ತೆ ನನಗೆ ಮಾಸ್ಟು ಸ್ವಲ್ಪ ನಿಮ್ಮ ಕ್ಯಾರೆಕ್ಟರ್ ನೋಡುವಾಗ ಲೇಡಿ ತರ ಕಾಣ್ತೀರಿ, ಲೇಡಿಗೆ ನೀವು ಶೂಟ್ ಆಗ್ಬಹುದು ಅಂತ ಅಲ್ಲಿ ಹೇಳಿದ್ರು ಒಬ್ರು.
ಹ್ಮ್ ಹ್ಮ್ ಹ್ಮ್
ಮತ್ತೊಬ್ರು ನನ್ನ ಅಲ್ಲಿ ಟೈಲರಿಂಗ್ ವೃತ್ತಿ ಮಾಡ್ತಿದ್ದವರು ಇದ್ದಾರೆ, ಸಚೀಂದ್ರ ಅಂತ, ಅವ್ರು ತೀರಿ ಹೋದ್ರು.
ಹ್ಮ್ ಹ್ಮ್.
ಮತ್ತೆ ಅವರೊಂದು ಕಾವೇರಿ ನಾಟಕಕ್ಕೆ ನನ್ನನ್ನು ಪರಿಚಯಿಸಿದ್ದು.
ಹ್ಮ್.
ಅದರಲ್ಲಿ ಮೈನ್ ಪಾತ್ರ ನನಗೆ ಕೊಟ್ಟದ್ದು ಕಾವೇರಿ.
ಓಕೆ.
ಅದು ನನ್ನ ಜೀವನದಲ್ಲಿ ಅದು ಮುಂದೆನೆ ಹೋಯಿತು, ತಿರುಗಿ ಹಿಂದೆ ಬರಲಿಲ್ಲ.
ಹ್ಮ್ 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 ಹ್ಮ್
ಅದು ನನ್ನ ಜೀವನಕ್ಕೆ ಮೊದಲು ತಂದ ಪಾತ್ರ, ತುಂಬಾ ಖುಷಿ ಕೊಟ್ಟಂತ ಪಾತ್ರ ಕಾವೇರಿ ಪಾತ್ರದಲ್ಲಿ ಕಾವೇರಿ ನಾಯಕಿ.
ಹ್ಮ್. ಓಕೆ ಓಕೆ, ನಾಟಕದಲ್ಲಿ ಆಸಕ್ತಿ ಇತ್ತು ಅಂತ ಹೇಳಿದ್ರಿ.
ಹಾ
ಪ್ರಥಮ ಬಾರಿಗೆ ನೀವು ಕಾವೇರಿ ಅನ್ನುವಂಥ ಒಂದು ನಾಟಕದಲ್ಲಿ ಪಾತ್ರವನ್ನ ಅಭಿನಯಿಸಿದ್ರಿ.
ಹಾ
ಹೇಗಿತ್ತು ಸರ್ ಆ ಒಂದು ಅನುಭವ?
ಅಬ್ಬಾ, ಅನುಭವ ತುಂಬಾ ಕಷ್ಟ ಇತ್ತು.
ಹ್ಮ್
ಚಿಕ್ಕಂದಿನಲ್ಲ, ಅಷ್ಟೆಲ್ಲ ಗೊತ್ತಿಲ್ಲ, ಫಸ್ಟ್ ಸ್ಟೇಜಿಗೆ ಹೋಗುದು.
ಹ್ಮ್ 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 ಹ್ಮ್
ಮತ್ತೆ ಆವಾಗ ಯಾರು ಸಹ ಅಷ್ಟು ಡೈರೆಕ್ಷನ್ ಕೊಡುವವರು ಇಲ್ಲ ನಮ್ಗೆ.
ಹ್ಮ್
ಅದು ರೋಲ್ ನಾನು ಮಾಡಿದೆ, ನನ್ಗೆ ಕೊಟ್ಟಿದ್ದಾರೆ. ನಾನು ಕೊಟ್ಟುವಾಗ ಇಷ್ಟು ದೊಡ್ಡ ರೋಲ್ ನನಗೆ ಬೇಡ ಅಂತ ಎನಿಸಿದೆ.
ಹ್ಮ್
ನನ್ಗೆ ನಮ್ಮ ಮನೆಯವರೆಲ್ಲ ಸಪೋರ್ಟ್ ಮಾಡಿದ್ರು, ಆದ್ರೂ ಸಹ ನನ್ಗೆ ತುಂಬಾ ಕಷ್ಟ ಆಗ್ಬೋದು ಅಂತ ನನ್ನ ಮೈಂಡಲ್ಲಿ ಒಂದು ಆಲೋಚನೆ.
ಹ್ಮ್ ಹ್ಮ್ ಹ್ಮ್
ನೋಡುವ, ಏನಾದ್ರೂ ಒಂದು ಕೊಟ್ಟಿದ್ದಾರೆ, ಅದಕ್ಕೆ ಏನಾದ್ರೂ ಒಂದು ಸಾರ್ಥಕ ಮಾಡ್ಬೇಕಂತ ನಾನು ಧೈರ್ಯದಿಂದ ಮುಂದೆ ಹೋದೆ.
ಹ್ಮ್
ಮತ್ತೆ ಆ ಸಮಯದಲ್ಲಿ ನಮ್ಗೆ ಡ್ರೆಸ್ ಎಲ್ಲ ಹೇಗೆ ಮಾಡುದಂತ ಗೊತ್ತಿಲ್ಲ, ಬೇರೆ ಹತ್ರ ಕೇಳ್ಬೇಕು.
ಹ್ಮ್ ಹ್ಮ್. ಹೌದು. ಹ್ಮ್ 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 ಹ್ಮ್
ಈಗಾದ್ರೆ ನಾವು ಮಾಡ್ತೇವೆ, ನಮ್ಮ ಸ್ವಂತ ಡ್ರೆಸ್ ನಾವೇ ಪರ್ಚೇಸ್ ಮಾಡ್ತೇವೆ. ಬೇರೆ ನಮ್ದು ಅಕ್ಕಂದು ಮನೆ ಹತ್ರದವ್ರದ್ದೆಲ್ಲ. ಮತ್ತೆ ಆ ಕಾವೇರಿ ಪಾತ್ರಕ್ಕೆ ಅದು ಸ್ವಲ್ಪ ಪಾಶ್ ಎಲ್ಲ ಮಾಡುವಂತ ಡ್ರೆಸ್ ಅಲ್ಲ, ಹಳತು ಸೀರೆ ಎಲ್ಲ, ಅದು ಮತ್ತೆ ಒಂದು ಭಿಕ್ಷೆ ಅಂತ ಬೇಡ್ಲಿಕ್ಕೆ ಉಂಟು ಅದ್ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದು ನನ್ನ ಹೇಗಾದ್ರೂ ಮಾಡಿದೆ. ಒಂದು 3-4 ಸೀನ್ ಆಗುವಾಗ ಜನರೆಲ್ಲ ತುಂಬಾ ಬಂದು ಹೋಗ್ಲಿದ್ರು, ಎಂತ ಕೂಗುದಂದ್ರೆ ಮಾರ್ರೆ ಒರಿಜಿನಲ್ ಕೂಗ್ತಿದ್ರಿ ನೀವು ಅಂತ.
ಹ್ಮ್ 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 ಹ್ಮ್
ಮತ್ತೆ ಅದ್ರಲ್ಲಿ ಒಂದು ಬೇಡುವ ಸೀನ್ ಉಂಟು, ಅವಳಿಗೆ ತಾಯಿ ಎಲ್ಲ ತೀರಿ ಹೋಗ್ತಾಳೆ, ಗಂಡ ಬಿಟ್ಟು ಹೋಗ್ತಾನೆ ಆ ನಾಟಕದಲ್ಲಿ.
ಹ್ಮ್
ಅದರಲ್ಲಿ ಒಂದು ಸಭೆಯಲ್ಲಿ ಬರ್ಲಿಕ್ಕುಂಟು, ಒಂದು 180 ರೂಪಾಯಿ ಹಣ ಆಗಿದೆ ನನ್ಗೆ. ಅದು ಈಗ ನನ್ಗೆ ತುಂಬಾ ನೆನಪಿನ ಅಂತ ರೋಲ್.
ಹ್ಮ್. ಓಕೆ.
ಓಕೆ, ಅದೊಂದು ನಿಮ್ಮ ನಾಟಕ ರಂಗದಲ್ಲಿ ಒಂದು ಪ್ರಮುಖ ಘಟ್ಟ ಅಂತ ಹೇಳ್ಬೋದು.
ಘಟ್ಟ.
ಓಕೆ, ಆ ನಂತರ ನೀವು ನಾಟಕದಲ್ಲಿ ಮುಂದುವರಿದ್ರಿ.
ಮುಂದುವರಿದೆ.
ಓಕೆ, ಈ ಒಂದು ನಾಟಕದ ರಚನೆಯನ್ನ ಮಾಡುವಂತದ್ದು ಅಥವಾ ನಾಟಕಕ್ಕೆ ಒಂದು ನಿರ್ದೇಶನವನ್ನ ಮಾಡುವಂತಹ ಒಂದು ಕೆಲಸಕ್ಕೆ ಯಾವಾಗ ಕೈ ಹಾಕಿದ್ರಿ ಸರ್?
ನಾಟಕ ನಿರ್ದೇಶನ ಅಂತ ನಾನು ಕೊಡುವುದಿಲ್ಲ, ಮಾಡ್ಲಿಲ್ಲ ಅಷ್ಟೇನು.
ಹ್ಮ್
ಆದ್ರೆ ಕೆಲವರಿಗೆ ಒಂದು ಸ್ವಲ್ಪ ಆಕ್ಟಿಂಗ್ ಎಲ್ಲ ಪರಿಚಯ ಮಾಡಿ ಕೊಡ್ತೇನೆ, ಹೀಗೆ ಹೀಗೆ ಮಾಡ್ಬೇಕು, ಹೀಗೆ ಮಾಡ್ಬೇಕು ಅಂತ ಅಷ್ಟೇ.
ಹ್ಮ್ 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 ಓಕೆ, ಮನೆಯವರ ಬೆಂಬಲ ಯಾವ ತರ ಇದೆ ಸರ್?
ಮನೆಯವರ ಬೆಂಬಲ ಎಲ್ಲ ತುಂಬಾ ಸಪೋರ್ಟ್ ಉಂಟು ಈಗ.
ಹ್ಮ್.
ತುಂಬಾ.
ಓಕೆ, ನಾಟಕ ರಂಗದಲ್ಲಿ ಅದ್ಭುತವಾದಂತಹ ಒಂದು ಪ್ರತಿಭೆ ಅಂತಾನೆ ಹೇಳ್ಬೋದು ನಿಮ್ಮನ್ನ. ನಿಮಗೆ ಪ್ರೇರಣೆ ಆಗಿರುವಂತವ್ರು ಯಾರಾದ್ರೂ ಇದ್ದಾರಾ ಆ ಒಂದು ಕ್ಷೇತ್ರದಲ್ಲಿ?
ಹೌದು, ನನ್ಗೆ ಪ್ರೇರಣೆ ಆದವರು ತುಂಬಾ ಜನ ಇದ್ದಾರೆ. ಮತ್ತೆ
ಹೆಸರನ್ನ ಪ್ರಸ್ತುತಪಡಿಸೋದಾದ್ರೆ.
ಒಬ್ರು ನನ್ನ ಫ್ರೆಂಡ್, ನನ್ನ ಆತ್ಮೀಯರು, ನನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬರ್ಲಿಕ್ಕೆ ಅಂತ ಸುಧಾಕರ್ ಅಂತ ಮೇಯರ್, ಒಂದು 25 ವರ್ಷದಿಂದ ಅವ್ರು ನನ್ನೊಟ್ಟಿಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರನ್ನು ನಾನು ಯಾವತ್ತೂ ಮರೆಯುವುದಿಲ್ಲ. ಎಲ್ಲಿ ಬೇಕಾದ್ರೂ ನಾನು ಹೇಗೆ ಬೇಕಾದ್ರೂ ಹೇಳ್ತೇನೆ. ಅವರು ನನ್ನ ಎಷ್ಟು ಹೊತ್ತಿಗೆ ನಾಟಕ ಮುದ್ರೆ ಸಹ ಅವರು ನನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬರ್ತಾರೆ.
ಹ್ಮ್ ಹ್ಮ್ ನೀವು ಇಲ್ಲಿವರೆಗೆ ಎಷ್ಟು ನಾಟಕಗಳನ್ನ ಪ್ರದರ್ಶನ ಕೊಟ್ಟಿದ್ದೀರಿ ಸರ್? ಮತ್ತೆ ನಿಮ್ಮ ಮನಸ್ಸಿಗೆ ಅತ್ಯಂತ ಹತ್ತಿರವಾದಂತಹ ಒಂದು ನಾಟಕ ಯಾವುದು?
ನಾನೊಂದು ಸಾಧಾರಣ 30 ವರ್ಷ ಆಯ್ತು ರಂಗಭೂಮಿಗೆ ಬಂದು.
ಹ್ಮ್
ತುಂಬಾ ಬೇರೆ ಬೇರೆಯವರ ನಾಟಕ ಎಲ್ಲ ಮಾಡಿದ್ದೇನೆ. ಕಾವೇರಿ ನಾಟಕ ಅಂತ ಹೇಳಿದೆನ.
ಹ್ಮ್
ಮತ್ತೆ ಈ ಕಡೆ ನಮ್ದು ಒಬ್ರು ಸುರೇಂದ್ರ ಕುಮಾರ್ ಕಲತ್ರಪಾದ ಅಂತ ಅವ್ರು ತೀರಿ ಹೋದ್ರು.
ಹ್ಮ್
ಅವರ ತುಂಬಾ ನಾಟಕನ ಮಾಡಿದ್ದೇನೆ.
ಹ್ಮ್ ಹ್ಮ್
ಮತ್ತೆ ಅವರು ತೀರಿ ಹೋದ್ರು ಅಂತ ಅವರ ನಾಟಕನ ಎಲ್ಲ ಬಿಟ್ಟು ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅವರನ್ನು ಯಾರು ಸಹ ಪರಿಚಯ ಮಾಡುವಲ್ಲ. ಅವರಿಗೆ ಒಂದು ಮಗು ಉಂಟು, ಹೆಂಡತಿ ಉಂಟು.
ಹ್ಮ್
ನಾನು ಎಲ್ಲಿಯಾದ್ರೂ ಹೋದ್ರೆ ಒಂದು ಪ್ಲಾಟ್ ಕೊಟ್ರೆ ಅವರನ್ನು ತುಂಬಾ ನಾನು ಪರಿಚಯ ಮಾಡ್ತೇನೆ, ಹೀಗೆ ಆ ಮಗುವಿಗೆ ಒಂದು ಸ್ವಲ್ಪ ಏನಾದ್ರೂ ಹೆಲ್ಪ್ ಮಾಡಿ ಅಂತ.
ಹ್ಮ್ ಹ್ಮ್
ಮತ್ತೆ ಅವರನ್ನು ಯಾರು ಬಿಟ್ಟು ಬಿಟ್ಟಿದ್ದಾರೆ, ಅವರಿಂದ ಕೆಲವೊಂದು ರೋಲ್ ಮಾಡಿದವರು ಎಂತೆಂತ ಸ್ಟೇಜಿಗೆ ಹೋದ್ರು, ಎಂತೆಂತ ಆರ್ಟಿಸ್ಟ್ ಆಗಿದ್ದಾರೆ, ಅವ್ರು ಕೆಲವರು ಮರೆತು ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ನಾನು ನನ್ನ ಭಾವನೆ ಪ್ರಕಾರ ಅವರನ್ನು ಮರೆತು ಬಿಡಬಾರ್ದು, ಅವರನ್ನು ಯಾವತ್ತಾದ್ರೂ ನಾವು ನೆನಪಿಸ್ಕೊಳ್ಬೇಕು.
ಹ್ಮ್. ಓಕೆ, ಈಗ ನಿಮ್ಗೆ ಅನೇಕ ರೀತಿಯ ಪ್ರಶಸ್ತಿಗಳು ಬಂದಿದೆ ಸರ್. ನಿಮಗೆ ಸಿಕ್ಕಿದಂತಹ ಒಂದು ಬಿರುದಿನ ಬಗ್ಗೆ ಹೇಳೋದಾದ್ರೆ?
ನನಗೆ ಬಿರುದು ಸಿಕ್ಕಿದ್ದು ಇವರು ಕಾರ್ಕಳ ಪಲ್ಲವಿ ತಂಡದ ಮೋಕ್ಯದ ಕಲಾವಿದರು ಕಾರ್ಲ ಕಲ್ಲೊಟ್ಟೆ ಅವರು ದಿನೇಶ್ ಪ್ರಭು, ಅವಾಗ ಅದರ ಸಂಚಾಲಕರು ಅವರು.
ಹ್ಮ್ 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 ಹ್ಮ್
ಅವರಲ್ಲಿ ನಾನು ಫಸ್ಟ್ ಬೊಂಬೈಗೆ ಹೋದದ್ದು, ಮುಂಬೈ ಮಾಟುಂಗದಲ್ಲಿ.
ಹ್ಮ್
ಅಲ್ಲಿ ಒಂದು ನಾನು 10 ನಿಮಿಷ, 5 ನಿಮಿಷಕ್ಕೆ ಒಂದು 10 ಸೀರೆ ಚೇಂಜ್ ಮಾಡುವ ಡ್ಯಾನ್ಸ್,
ಓಕೆ. ಹ್ಮ್
ಅದೆಲ್ಲ ತುಂಬಾ ಅಲ್ಲಿ ಒಳ್ಳೇದಾಗಿದೆ. ಆ ಸೀರೆ ಡ್ಯಾನ್ಸ್ ನಾನೊಂದು ಫಸ್ಟ್ ಶೋ ಅಲ್ಲಿ ಮಾಡಿದ್ದು ನಾನು.
ಹ್ಮ್
ಅವರೇ ನನಗೆ ಅಲ್ಲಿ ಮಾಟುಂಗ ಅಧ್ಯಕ್ಷರೆಲ್ಲ ಸೇರಿ ನನಗೆ ಒಂದು ನಾಟ್ಯರಾಣಿ ಅಂತ ಬಿರುದು ಕೊಟ್ಟರು.
ಹ್ಮ್ ನಾಟ್ಯರಾಣಿ.
ನಾಟ್ಯರಾಣಿ.
ಓಕೆ, ಈಗ ಅದೇ ಬಿರುದಲ್ಲಿ ಫೇಮಸ್ ಆದವರು ನೀವು.
ಫೇಮಸ್ ಆಗಿದ್ದೇನೆ.
ಓಕೆ, ಇಷ್ಟೊಂದು ನಾಟಕವನ್ನ ಮಾಡಿದಿರಿ, ಕಳೆದ 30 ವರ್ಷದಿಂದ ಕೂಡ ನಾಟಕ ಕ್ಷೇತ್ರದಲ್ಲಿ ಸಕ್ರಿಯವಾಗಿದ್ದೀರಿ ಅಂತ ಹೇಳಿದ್ರಿ. ಯಾವಾಗ್ಲಾದ್ರೂ ಒಂದು ವಿಶೇಷವಾದಂತಹ ಚಾಲೆಂಜಸ್ ಎದುರಾಗಿದೆಯಾ ಸರ್ ನಿಮ್ಗೆ?
ಚಾಲೆಂಜ್ ತುಂಬಾ ಆಗಿದೆ.
ಹ್ಮ್.
ಅದ್ರ
ಅದರ ಬಗ್ಗೆ ಹೇಳೋದಾದ್ರೆ ಯಾವ್ದಾದ್ರು ಒಂದು ಹಂಚಿಕೊಳ್ಬಹುದಾದಂತಹ ವಿಷಯ ಇದ್ರೆ.
ಅದಂದ್ರೆ ಒಂದು ಕಾಂಪಿಟೇಷನ್ ನಾಟಕ ಇತ್ತು ಒಂದು, ಅದು ಎಲ್ಲಿಯವರು, ನಮ್ಮ ಪರ್ಕಳ ಸೈಡ್ನವರು, ಕರಿಯಕಟ್ಟಿ ಕರಿಯಮನಿ ಅಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್
ಅದು 9 ನಾಟಕ ಇಲ್ಲಿ ಪೆರಡೂರು ಪೇರಂಪಲ್ಲಿಯಲ್ಲಿ 9 ದಿವಸ ಸಹ ಕರಿಯಕಟ್ಟಿಯೇ ಕರಿಯಮನಿ ನಾಟಕ, ಬೇರೆ ಬೇರೆ ಟೀಮ್ನವರು ಮಾಡುದು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಇವತ್ತು ನಾನು ಅದರಲ್ಲಿ ನಾಯಕಿ ಪಾತ್ರ ಪ್ರೇಮ, ಮತ್ತೆ ಕಾಮಿಡಿ ಪಾತ್ರ ವಾರಿಜ ಅಂತ, ಇದು ಬೇರೆ ಬೇರೆ ತಂಡ ಅಲ್ಲಿ ಬಂದು ಮಾಡುದು ನಾಟಕ.
ಹ್ಮ್. ಹ್ಮ್.
ಅದರಲ್ಲಿ ನನಗೆ 9 ನಾಟಕದಲ್ಲಿ ಸಹ ಪ್ರೇಮ ಪಾತ್ರಕ್ಕೆ ನಾಯಕಿ ನಾಟಕ ಪ್ರಶಸ್ತಿ ನನಗೆ ಬಂದಿದೆ.
ಓಕೆ.
ಮತ್ತೆ ಅದೇ ನಾಟಕ ಇಲ್ಲಿ ಪೆರುವಾಜೆಯಲ್ಲಿ ಹಾಕಿದ್ರು, ಕಾಂಪಿಟೇಷನ್ ನಾಟಕ.
ಹ್ಮ್.
ಅದರಲ್ಲಿ ಸಹ ನನಗೆ ಫಸ್ಟ್ ಪ್ರೈಸ್ ಪ್ರೇಮ ಪಾತ್ರಕ್ಕೆ.
ಹ್ಮ್ ಹ್ಮ್ ಹ್ಮ್.
ಅದು ಒಂದೆರಡು ನನಗೆ ಬಿರುದು ಒಂದರ ನಂತರ ಒಂದರ ನಂತರ ಸಿಕ್ಕಿದ್ದು ತುಂಬಾ ಖುಷಿಯ ವಿಷಯ ಅದು.
ಹ್ಮ್. ಓಕೆ, ಹಾಗಾದ್ರೆ ಈಗ ಕಲರ್ಸ್ ಕನ್ನಡದ ಮಜಾ ಭಾರತಕ್ಕೆ ನೀವು ಎಂಟ್ರಿ ಕೊಟ್ಟದ್ದು ಹೇಗೆ ಸರ್? ಯಾವ ತರ ಸಾಧ್ಯ ಆಯಿತು ಅದು ಅಂತ?
ಅದು ನಮ್ದು ಇಲ್ಲಿ ಬಲೆ ತೆಲುಪೆಲ್ಲ ಉಂಟಲ್ಲ, ಮತ್ತೆ ನಮ್ದು ಈ ಕಡೆಯಿಂದ ನಮ್ದು 3 ಟೈಮ್ ಚಾಯ್ಸ್ ಆಗಿದ್ದು, ಒಂದು ಮಂಜೇಶ್ವರ, ಮತ್ತೆ ಪ್ರಶಂಸ, ಮತ್ತು ತೆಲಿಕೆದ ತೆನಾಲಿ ಸುನಿಲ್ ನೆಲ್ಲಿಗುಡ್ಡೆ ಅವರದ್ದು.
ಹ್ಮ್. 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 ಹ್ಮ್.
ಅದರಲ್ಲಿ ತುಂಬಾ ಖುಷಿ ಇತ್ತು. ಮತ್ತೆ ಬೆಳಿಗ್ಗೆ ಹೋಗಿ ಸಂಜೆ ತನಕ ಅಲ್ಲಿ ನಾನು ತೆಲಿಕೆದ ತೆನಾಲಿ ಸುನಿಲ್ ನೆಲ್ಲಿಗುಡ್ಡೆ ಅವರ ಟೀಮಲ್ಲಿ ಇದ್ದದ್ದು.
ನೀವು ಯಾವ ಟೀಮಲ್ಲಿ? ಓಕೆ. ಹ್ಮ್ ಹ್ಮ್. ಹಾಗೆ ನೀವು ಎಂಟ್ರಿ ಕೊಟ್ಟದ್ದಲ್ಲಿ.
ಎಂಟ್ರಿ ಕೊಟ್ಟದ್ದು ಅದಕ್ಕೆ.
ಓಕೆ, ಅಲ್ಲಿ ಯಾವ ತರದ ಒಂದು ಪಾತ್ರವನ್ನು ನಿಭಾಯಿಸಿದ್ರಿ ಸರ್? ಮತ್ತೆ ಆ ಒಂದು ಅನುಭವ ಹೇಗಿತ್ತು? ಈಗ ಸಾಮಾನ್ಯವಾಗಿ ನಾಟಕ ರಂಗಭೂಮಿ ಕಲಾವಿದರು ಅಂತ ಹೇಳಿದ್ರೆ ಬೇರೆ, ಒಂದು ಟಿವಿ ಚಾನೆಲ್ ನಲ್ಲಿ ನಾವು ಪ್ರದರ್ಶನ ಕೊಡೋದೇ ಬೇರೆ, ತುಂಬಾ ಭಿನ್ನವಾಗಿರ್ತದೆ.
ಹ್ಮ್ ಹೌದೌದು.
ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ನ ಬಗ್ಗೆ ಹೇಳೋದಾದ್ರೆ.
ಅದಂದ್ರೆ ಎಂತ ಗೊತ್ತುಂಟಾ, ಇಲ್ಲಿ ನಾವು ತುಳು ಮಾತಾಡೋದಲ್ಲ, ಅಲ್ಲಿ ಹೋಗಿ ಕನ್ನಡ ಮಾತಾಡ್ಬೇಕಲ್ಲ, ತುಂಬಾ ಕಷ್ಟ ಆಗ್ತದೆ.
ಹ್ಮ್. ಹ್ಮ್. ಹ್ಮ್.
ಸ್ವಲ್ಪ ಪ್ರಿಪೇರ್ ಆಗಿ ಹೋಗುದು.
ಹ್ಮ್.
ಅದ್ ಮತ್ತೆ ತುಳುವಲ್ಲಿ ಪಂಚ ಹೇಳಿದಷ್ಟು ಕನ್ನಡ ಪಂಚ ಆಗಲ್ಲ ನಮ್ಮ ಕಡೆ ಎಲ್ಲ.
ಹ್ಮ್.
ಅದು ತುಂಬಾ ಅಲ್ಲಿ ಕಷ್ಟ ಆಗ್ತಿತ್ತು.
ಹ್ಮ್.
ಆದ್ರೆ ಸಹ ನಾವು ಕಷ್ಟಪಟ್ಟು ಮಾಡ್ತಿದ್ದೇವೆ.
ಹ್ಮ್. ಹ್ಮ್.
ಒಂದು ಬೆಳಿಗ್ಗೆ ರಾತ್ರಿ ಹೊರಟ್ರೆ ಬೆಳಿಗ್ಗೆ ರೀಚ್ ಆಗುದು, ಮತ್ತೆ ಬೆಳಿಗ್ಗೆ ಮೇಕಪ್ ಹಾಕಿದ್ರೆ ಸಂಜೆ ತನಕ ಅದು ತೆಗಿಲಿಕ್ಕೆ ಇಲ್ಲ, 2 ಶೋ ಕೊಡ್ಲೇಬೇಕಲ್ಲಿ.
ಹ್ಮ್. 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 ಹ್ಮ್.
ಹಾಗೆ ಅದೊಂದು ತುಂಬಾ ಖುಷಿಯ ವಿಷಯ. ಮತ್ತೆ ಕಷ್ಟ ಸಹ ಉಂಟು, ಕಷ್ಟ ಇಲ್ಲದ್ರೆ ಯಾವ್ದ್ರಲ್ಲಿ ಎಲ್ಲದ್ರಲ್ಲಿ ಕಷ್ಟ ಉಂಟಲ್ಲ.
ಹೌದು. ಹ್ಮ್. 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 ಓಕೆ, ಹಾಗಾದ್ರೆ ನಿಮ್ಮ ಒಂದು ಈ ಒಂದು ಪ್ರತಿಭೆಯ ಮೇಲೆ ನಿಮ್ಗೆ ಖುಷಿ ಇದೆ, ಹೆಮ್ಮೆ ಇದೆ.
ಖುಷಿ ಇದೆ, ಖಂಡಿತ ಖುಷಿ ಇದೆ.
ಓಕೆ, ಇದು ಸರ್ ನಿಮ್ಮ ವೃತ್ತಿಯೇ ನಾಟಕವಾ ಅಥವಾ ಏನಾದ್ರು ಬೇರೆ ಮಾಡ್ಕೊಂಡಿದ್ದೀರಾ ಹೇಗೆ?
ಇಲ್ಲ, ನೃತ್ಯ ನಾಟಕನೇ.
ಹ್ಮ್.
ನಾನು ಒಂದು 2 ವರ್ಷದಿಂದ ಈಚೆ ಒಂದು ಸ್ವಲ್ಪ ಮೀಯರಲ್ಲಿ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸಕ್ಕೆ ಹೋಗ್ತಿದ್ದೆ.
ಹ್ಮ್.
ಈಗ ಮಳೆಗಾಲದಲ್ಲ ಸ್ವಲ್ಪ ಹಾಳೆ ಎಲ್ಲ ಹೋಗುದು ಕಮ್ಮಿ ಅಲ್ಲ, ಹಾಗೆ ಈಗ ಸ್ವಲ್ಪ ಸ್ಟಾಪ್ ಆಗಿದೆ.
ಹ್ಮ್. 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 ಸರ್, ಇದು ಈ ಒಂದು ನಾಟಕ ಜೀವನೋಪಾಯಕ್ಕೆ ಸಾಕಾಗುತ್ತಾ? ಆದಾಯಗಳೆಲ್ಲ ಸಾಕಾಗುತ್ತಾ?
ಸಾಕಾಗ್ತದೆ.
ಓಕೆ, ನಿಮ್ ತರನೇ ತುಂಬಾ ಜನರಿಗೆ ನಾಟಕ ರಂಗಕ್ಕೆ ಪ್ರವೇಶ ಮಾಡ್ಬೇಕು ಅನ್ನೋಂಥ ಒಂದು ಆಸಕ್ತಿ ಇರ್ತದೆ, ಅಂಥವರಿಗೆ ನೀವೇನ್ ಹೇಳಿಕ್ ಇಷ್ಟಪಡ್ತೀರಾ?
ಪ್ರವೇಶ ಮಾಡಿ ಬೇಡ ಅಂತ ನಾನು ಹೇಳುದಿಲ್ಲ, ಅದರೊಟ್ಟಿಗೆ ಅವ್ರಿಗೊಂದು ವೃತ್ತಿ ಬೇಕು, ಅವ್ರೇನಾದ್ರೂ ಓನ್ ಜಾಬ್ ಮಾಡ್ಬೇಕು ನಾನು ಅಂತ ಹೇಳುದು ಅವರಿಗೆ.
ಹ್ಮ್. ಹ್ಮ್. ಹ್ಮ್.
ಖಾಲಿ ನಾಟಕ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ, ಏನಾದ್ರೂ ಅವ್ರ ಸ್ವಂತ ಉದ್ಯೋಗ ಬೇಕು.
ಹ್ಮ್. ಹ್ಮ್.
ಮತ್ತೆ ಅಂದ್ರೆ ಇದು ಈ ಮಾತು ನಾನು ಯಾಕೆ ಹೇಳ್ತೇನೆಂದ್ರೆ, ಒಂದು ನಾಟಕ ಒಂದು 10 ಗಂಟೆ ಸ್ಟಾರ್ಟ್ ಆಗ್ತೇನೆ ಅಂತ ಹೇಳ್ತಾರೆ, 10 ಗಂಟೆ ಸ್ಟಾರ್ಟ್ ಆಗುದಿಲ್ಲ ಕೆಲವು ಕಡೆಯಲ್ಲೆಲ್ಲ, ಒಂದು 12 ಆಗ್ತದೆ, 1 ಗಂಟೆ ಆಗ್ತದೆ.
ಹ್ಮ್. ಹೌದು ಹೌದು ಹೌದು. ಹ್ಮ್.
ನಾವು ಅಲ್ಲಿ ಬೆಳಿಗ್ಗೆ ಆಗ್ತದೆ ಮನೆಗೆ ಬರುವಾಗ.
ಹ್ಮ್. ಹ್ಮ್.
ಬೇರೆಯವರ ನಾವು ಜಾಬ್ ಆದ್ರೆ ಅಲ್ಲಿ ಬೈತಾರೆ ಅವ್ರ ಬಾಸ್,
ಹ್ಮ್. ಹ್ಮ್.
ಹೌದೌದು.
ಬೈತಾರೆ. ಹಾಗೆ ಅವರಿಗೆ ಏನಾದ್ರು ಸ್ವಂತ ಅವರವರ ಜಾಬ್ ಆಗ್ಬೇಕಂತ ನನ್ನ ಆಸೆ.
ಹ್ಮ್ ಹ್ಮ್ ಓಕೆ. ನೀವು ನಾಟಕಕ್ಕೆ ಹೋಗ್ತಾ ಇರ್ತೀರಿ, ನಾಟಕಕ್ಕೆ ಹೋಗುವಾಗ ನಿಮ್ಗೊಂದು ಕಾಲ್ ಬರ್ತದೆ, ಅಣ್ಣನಿಗೆ ಆಕ್ಸಿಡೆಂಟ್ ಆಗಿದೆ ಅಂತ.
ಹ್ಮ್ ಹಾ
ನಿಮ್ಮ ಅಣ್ಣ ನಿಧನ ಕೂಡ ಆಗ್ತಾರೆ.
ಹಾ
ಸೊ ಆ ಒಂದು ಸಂದರ್ಭವನ್ನ, ಆ ಒಂದು ಸನ್ನಿವೇಶವನ್ನ ಯಾವ ತೆರನಾಗಿ ಎದುರಿಸಿದ್ರಿ ಸರ್?
ಇದು ನನ್ನ ಜೀವನದಲ್ಲಿ ಆಗಿದೆ. ಒಂದು 2 ವರ್ಷ ಆಗ್ತಾ ನನ್ನ ಅಣ್ಣನೇ ತೀರಿ ಹೋಗಿದ್ದಾರೆ.
ಹ್ಮ್
ನಾನು ಪ್ರಾಕ್ಟೀಸ್ಗೆ ಹೋಗ್ತಿದ್ದೆ ಇಲ್ಲಿ ಕಿನ್ನಿಗೋಳಿ ವಿಜಯ ಕಲಾವಿದರನ್ನು.
ಹ್ಮ್
ಅಲ್ಲಿ ನಾನು ರಿಕ್ಷಾದಲ್ಲಿ ಹೋಗುವಾಗ ನನಗೆ ಮುಂಕೂರು ದುರ್ಗಾ ಪರಮೇಶ್ವರ ದೇವಸ್ಥಾನ ಟೆಂಪಲ್ ಹತ್ರ ನನ್ನ ನಮ್ದು ಅಣ್ಣಂದು ಕಾರ್ ಆಕ್ಸಿಡೆಂಟ್ ಆಗಿದೆ.
ಹ್ಮ್
ಆ ನಂಬರ್ನಿಂದ ನನಗೆ ಕಾಲ್ ಮಾಡ್ತದೆ.
ಹ್ಮ್
ಹಾಗೆ ನನಗೆ ಅದು ತುಂಬಾ ಬೇಜಾರಾಯ್ತು.
ಹ್ಮ್
ಅದು ನೀವು ಸತ್ಯವಾಗಿ ನಿಮ್ಗೆ ಗೊತ್ತುಂಟೇ ಇಲ್ಲ, ನೀವು ಕೇಳಿದ್ರಲ್ಲ, ಅದು ನಮ್ಗೆ ಖುಷಿ ಸಹ ಆಯ್ತು, ನಮ್ಗೆ ಬೇಜಾರಾಯ್ತು ತುಂಬಾ.
ಹ್ಮ್ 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 ಓಕೆ, ಅದೊಂದು ಮರೀಲಿಕ್ಕೆ ಸಾಧ್ಯ ಇಲ್ಲದ.
ಆ ಮರೆಯಲಿಕ್ಕೆ ಆಗದ ಘಟನೆ.
ಓಕೆ, ನೀವೀಗ ಅನೇಕ ರೀತಿಯ ನಾಟಕಗಳನ್ನ ಮಾಡಿದ್ದೀರಿ ಸರ್. ನಿಮ್ಮ ಮನಸ್ಸಿಗೆ ಮುಟ್ಟಿದಂತಹ ಒಂದು ಡೈಲಾಗ್ಸ್ ಅದನ್ನ ಈಗ ಹೇಳೋದಾದ್ರೆ.
ನಾನು ಇವರು ಸುರೇಂದ್ರ ಕುಮಾರ್ ಕಲತ್ರ ಅವರ ಡೈಲಾಗ್ ಹೇಳ್ತೇನೆ.
ಓಕೆ.
ಬೈಲಕೊರಲ್ ನಾಟಕದಲ್ಲಿ ಕಪ್ಪೆ ಸೊರ್ಕೊಂಡ ಪಲ್ಲಡ್ಕುಲಂದ್ಗೆ, ಪೊನ್ನು ಸೊರ್ಕೊಂಡ ಇಲ್ಲಡ್ಕುಲಂದ್ಗೆ, ಈ ದಾದ ಪಾತ್ರವನ್ನು ಪೋಪನೆಜ್ಜ ಮರಿಯದಿಡು ಮುಲ್ತು.
ಹ್ಮ್
ಅದೊಂದು ವಿಲನ್ ಪಾತ್ರ.
ಹ್ಮ್ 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 ಓಕೆ. ನೀವು ಸ್ತ್ರೀ ವೇಷಗಳಲ್ಲಿ ತುಂಬಾ ಫೇಮಸ್ ಆದವರು ಸರ್.
ಹಾ
ಸೊ ಒಂದು ಸ್ತ್ರೀಯ ಪಾತ್ರಕ್ಕೆ ಅನುಗುಣವಾಗಿ ಏನಾದ್ರು ಡೈಲಾಗ್ಸ್ ಹೇಳೋದಾದ್ರೆ.
ಇದು ನಾನು ಫೀಲಿಂಗ್ ವಿಷಯ ಸ್ವಲ್ಪ ಹೇಳ್ತೇನೆ.
ಓಕೆ. ಹ್ಮ್ ಹ್ಮ್
ಇದು ಕರಿಯಕಟ್ಟಿ ಕರಿಮನ್ ನಾಟಕದ್ದು.
ಹ್ಮ್
ಆ ಮದುವೆ ಮಾಡಿ ಕಲಿಸುವ ವಿಷಯ ಇದು.
ಹ್ಮ್
ಇಜ್ಜನ್ನ ಇಜ್ಜಿ ಇರ್ ಏಪಲೆನ್ನ ಕೈತಲಿಪ್ಪೊಡು, ಯಾನ್ ಮದ್ಮೆ ಅದ್ಪೊಂಡ ಇರೇನ್ ತೂಪುನಕ್ಲು ಏರುಲ್ಲೇರು, ಇರೆಗ್ ಪೊರ್ತು ಸರಿ ಅದ್ ಬಲಸ್ ಕೊರ್ಪುನ ಇರು, ಇರೆಗ್ ಬೆಚ್ಚ ನೀರ್ ಮೈಲ್ ಕೊರ್ಪುನೇರು, ಇಜ್ಜನ್ನ ಈರ್ ಯಾನ್ ಇಲ್ಲಡ್ದು ಪೋನಾಗ ಎನ್ನ ಕನ್ನಡ ಕನ ನೀರು ಬರ್ಪುಣೆ ಅಣ್ಣ.
ಸರ್, ಇಷ್ಟರವರೆಗೆ ನೀವು ನಾಟಕ ಪ್ರದರ್ಶನವನ್ನು ನೀಡಿದ ಎಷ್ಟಾಗಿರ್ಬಹುದು ಅಂತ ಅಂದಾಜು?
ನನ್ನ ಲೆಕ್ಕದಲ್ಲಿ ಒಂದು 15,000 ದಾಟಿದೆ.
ಓಕೆ. ಹ್ಮ್ ಹ್ಮ್ ಅಂದ್ರೆ ಖಾಲಿ ಅಂದ್ರೆ ನಮ್ಮ ಇಲ್ಲಿ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಅಥವಾ ಬೇರೆ ಕಡೆ ಹೋಗಿದ್ದೀರಾ?
ಹಾ, ಉಡುಪಿ, ಕಾಸರಗೋಡು ಎಲ್ಲ.
ಓಕೆ. ಅಂದ್ರೆ ಬೇರೆ ಕರ್ನಾಟಕದಾದ್ಯಂತ ಯಾವೆಲ್ಲ ಕಡೆಗೆ ಹೋಗಿದ್ದೀರಿ ಸರ್ ಪ್ರದರ್ಶನಕ್ಕೆ?
ಕರ್ನಾಟಕ ಸಹ ಮಾಡಿದ್ದೇನೆ. ಈ ಕಡೆ ಕುಂದಾಪುರ, ಕಾಸರಗೋಡು, ಮತ್ತೆ ಈ ಕಡೆ ಧರ್ಮಸ್ಥಳ ಎಲ್ಲ ಕಡೆ ಮಾಡಿದ್ದೇನೆ ನನ್ನ ನಾಟಕ.
ಹ್ಮ್ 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 ಓಕೆ. 15,000ಕ್ಕಿಂತ ಜಾಸ್ತಿ ಪ್ರದರ್ಶನ ಕೊಟ್ಟಿರ್ಬೋದು ಅಂತ.
ಜಾಸ್ತಿ ಮಾಡಿದ್ದೇನಾ. ಮತ್ತೆ ನಮ್ಮೊಬ್ರು ಆರ್ಟಿಸ್ಟ್ ಇದ್ರು ಇಲ್ಲಿ, ನಮ್ಮ ಓಂಕಾರ ಕಲಾವಿದರು ತೆಕ್ಕಟ್ಟೆ ಅಂತ.
ಹ್ಮ್ ಹ್ಮ್
ಅವ್ರಿಗೆ ಸ್ವಲ್ಪ ಒಂದು ಸೈಡ್ ಹೋಯಿತು ಒಂದು ಟೈಮಲ್ಲಿ, ಸೀಸನ್ ಇರುವಾಗನೇ ನಾನೆಲ್ಲ ತುಳು ಬಿಟ್ಟು ಅವರ ಪಾತ್ರಕ್ಕೆ ಜೀವ ಕೊಟ್ಟಿದ್ದೇನೆ ಅಲ್ಲಿ ಹೋಗಿ.
ಹ್ಮ್ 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 ಓಕೆ.
ಕನ್ನಡ
ಇದೊಂದು ಯಾವ ಸೀಸನ್ ಅಲ್ಲಿ ಜಾಸ್ತಿ ಇರ್ತದೆ ಸರ್? ಅಂದ್ರೆ ನಾಟಕಗಳೆಲ್ಲ ನಿಮ್ಗೆ ಯಾವಾಗ ಜಾಸ್ತಿ ಸಿಗ್ತದೆ?
ನಾಟಕ ಅಂದ್ರೆ ಡಿಸೆಂಬರ್ ಇಂದ ಸ್ಟಾರ್ಟೇ.
ಹ್ಮ್ ಹ್ಮ್
ಈಗೀಗ ಅಷ್ಟಮಿ ಚೌತಿ ಬಂದ್ರೆ ಮತ್ತೆ ನಮ್ಗೆ ಪ್ರೋಗ್ರಾಮ್ ಫುಲ್ ಸ್ಟಾರ್ಟ್ ಆಗ್ತದೆ.
ಹಾ, ಸ್ಟಾರ್ಟ್ ಆಗ್ತದೆ. ನಿಮ್ಮ ಶೆಡ್ಯೂಲ್ ಹಾಗಾದ್ರೆ ಇನ್ನೂ ಬ್ಯುಸಿ.
ಹಾ, ಬಿಸಿ,
ಓಕೆ. ಒಟ್ಟಿನಲ್ಲಿ ನಿಮ್ಗೊಂದು ತೃಪ್ತಿ ಇದೆ ಸರ್ ಹಾಗಾದ್ರೆ.
ತೃಪ್ತಿ ಇದೆ. ಹಾ,
ಓಕೆ. ನಿಮ್ಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಸಿಕ್ಕಿದೆ.
ಹೌದು.
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ.
ಜಿಲ್ಲಾ ರಾಜ್ಯೋತ್ಸವ ಸಿಕ್ಕಿದ್ದು ನನಗೆ ತುಂಬಾ ಖುಷಿಯ ವಿಷಯ. ಮತ್ತೆ ಅಂದ್ರೆ ನಾನು ಅಷ್ಟೇನು ಅದಕ್ಕೆ ಹೋರಾಟ ಮಾಡ್ಲಿಲ್ಲ. ಒಂದ್ಸಲ ನಮ್ಮ MLA ಅಲ್ಲಿ ಹೋಗಿದ್ದೇನೆ, ಮತ್ತೊಂದು ಸ್ವಲ್ಪ ನಂದೆಲ್ಲ ಫೋಟೋಸ್ ಫೈಲ್ ಎಲ್ಲ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಇತ್ತು ಮುಂಚಿಂದ. ನಾನು ಅದೆಲ್ಲ ನಾನು ಎಲ್ಲ ಕೌಂಟ್ ಮಾಡಿ ಇಟ್ಟಿದ್ದೇನೆ. ನಾನು ಅದನ್ನು ಹೋಗಿ ಕೊಟ್ಟೆ, DC ಆಫೀಸಿಗೆ ಒಂದು ಕೊಟ್ಟೆ, ಮತ್ತೆ MLA ಒಂದು ಕೊಟ್ಟೆ. ಮತ್ತೆ ಒಂದು ನವೆಂಬರ್ ಅಲ್ಲಿ ಸಿಗುದಲ್ಲ, ಅದಕ್ಕಿಂತ ಮುಂಚೆ ಒಂದ್ ದಿವಸ ನನ್ಗೆ ಫೋನ್ ಬಂತು, ಹೀಗೆ ಹೀಗೆ ನಿಮ್ಗೆ ಬಂದಿದೆ ಅಂತ. ನಾನು ಅವಾಗ ನನ್ಗೆ ಅದು ಇಲ್ಲ, ನನ್ಗೆ ಸಿಗ್ಲಿಕ್ಕಿಲ್ಲ, ನನ್ಗಿಂತ ಮುಂಚೆ ಬಂದವರೆಲ್ಲ ಇದ್ದಾರಲ್ಲ ಕಲಾವಿದರು, ಹಾಗೆ ನನ್ಗೆ ಅಲ್ಲಿ ನನ್ಗೆ ಸಪೋರ್ಟ್ ಮಾಡಿದಂದ್ರೆ ಮರ್ವಿನ್ ಮತ್ತು ಸುಶಾಂತ್ ಅಂತ. ನಾನು ಮರ್ವಿನ್ ಕಾಲ್ ಮಾಡಿದ ಆವತ್ತಲ್ಲಿ, ನನ್ಗೆ ಹೀಗೆ ಪಂಚಾಯತಿಯಿಂದ ಒಂದು ಫೋನ್ ಬಂತು, ಮತ್ತೆ ಒಂದು ಪೊಲೀಸ್ ಫೋನ್ ಮಾಡಿದ್ರು ಅಂತ. ಹಾಗಾದ್ರೆ ನಿನ್ಗೆ ಖಂಡಿತ ಬಂದಿದೆ ಅಂತ. ಮತ್ತೆ ಅವರೆಲ್ಲ ಎನ್ಕ್ವೈರಿ ಮಾಡಿದ್ರು, ನೋಡುವಾಗ ಅವ್ರು ಬಂದಿದ್ದು, ಅದು ತುಂಬಾ ಖುಷಿ ವಿಷಯ. ಜಿಲ್ಲಾ ರಾಜ್ಯೋತ್ಸವ
ಯಾವ ರೀತಿ ಸ್ವೀಕಾರ ಮಾಡಿದಂತಹ ಒಂದು ಅನುಭವ ಹೇಗಿತ್ತು?
ಅನುಭವ ಅಂದ್ರೆ ನಮ್ಮೊಟ್ಟಿಗೆ ಅವರು ಒಬ್ರು ಯಕ್ಷಗಾನದವರಿದ್ರು, ತೀರಿ ಹೋದ್ರು, ಬಂಟ್ವಾಳ ಜಯರಾಮಾಚಾರ್ಯ ಅಂತ. ಅವ್ರು ಮತ್ತು ನನ್ಗೆ ಒಟ್ಟಿಗೆ ಕೊಟ್ಟದ್ದು, ನಾನು ಸಹಚಾರ್ಯ, ಅವ್ರು ಸಹಚಾರ್ಯ. ಓ ನಿನ್ಗೆ ನನ್ನೊಟ್ಟಿಗೆ ಸಿಕ್ಕಿದ್ದಂತ. ಅವ್ರು ಈಗ ಇಲ್ಲ, ಅಲ್ಲಿ ಹೇಳಿದ್ರು ನಮ್ಗೆ ಮಂಗಳೂರಲ್ಲಿ ಪುರಭವನದಲ್ಲಿ. ಅದು
ಓಕೆ. ಈ ಸಂದರ್ಭದಲ್ಲಿ ನಿಮ್ಗೆ ಸಹಾಯ ಮಾಡಿರುವಂತಹ ಆಗಿರ್ಬೋದು, ಅಥವಾ ಯಾರಾದ್ರೂ ಯಾರನ್ನ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ನೆನಪಂದ್ರೆ ನನ್ಗೆ ತುಂಬಾ ಸಹಾಯ ಮಾಡಿದ್ದಾರೆ ಸಚಿನ್ ಬೈಲೂರು ಮತ್ತೆ ಸುಜಿತ್. ಹೌದು,
ಅವರ ಸಹಾಯವನ್ನ
ಅವರು ಸಹಾಯ ಮಾಡಿದ್ದಾರೆ ನನಗೆ, ಮತ್ತೆ ತುಂಬಾ ಸಹಾಯ ಮಾಡಿದ್ದಾರೆ. ಎಲ್ಲರ ಹೆಸರು ಹೇಳಲಿಕ್ಕೆ ಆಗುದಿಲ್ಲ.
ಸೊ ನೀವು ನಾಟಕವನ್ನ ಮಾಡಿದಂತಹ ಒಂದು ನಾಟಕಗಳ ಹೆಸರು ಹೇಳೋದಾದ್ರೆ?
ನಾನು ನಾಟಕ ಮಾಡಿದ್ದು ಮೊದಲು ಅದು ಕರಿಯಕಟ್ಟಿ ಕರಿಯಮನೆ, ಮತ್ತೆ ಕಾವೇರಿ ಅಂತ, ಗುತ್ತದ ಗುರುಕರೆ ವಿಲಾಸ್ ಕುಮಾರ್ ನೆಟ್ಟೆ, ಮತ್ತೆ ಅಲೆಗೇಪ ಮದಿಮೆ, ಈ ಕಡೆ ಇವರು ಸುರೇಂದ್ರ ಕುಮಾರ್ ಕಲಾತ್ರಬಾದೆ, ಬೈಲಕುರಾಲ್, ಮೇಘ ಮುರಾರಿ, ದೇವರ್ ಮುನಿಂಡ, ಕಾಲಕಲ್ಜಿಗ, ಮತ್ತೆ ಈ ಕಡೆ ರಮಾನಂದ ನಾಯಕ್ ಜೋಡ್ರಸ್ಸಿ ಅವರದ್ದು ಮದ್ರಂಗಿ ನಾಟಕ, ಮತ್ತೆ ಗುಟ್ಟು ಇಪ್ಪಾಡು, ಮತ್ತೆ ಈ ಕಡೆ ನಮ್ದು ಈಗ ವಿಜಯಕಲದ ಟೀಮಲ್ಲಿ ಇದ್ದೆ ನಾನು, ಅವ್ರದ್ದು ಬೈರಸ್ ಭಾಸ್ಕರೆ, ಮತ್ತೆ ನಂಬರ್ ಬುಡುಪರ. ಆ ನಂಬರ್ ಉಡುಪರಲ್ಲಿ ನನಗೊಂದು ವಿಶೇಷ ರೀತಿ ಅಜ್ಜಿ ಒಂದು ಪಾತ್ರ ನನಗೆ ಒಂದು ಆವಾಗ ನಾನು ಒಂದು 30 ವರ್ಷ ಆಗಿರ್ಬೋದು ನನಗೆ. ಅವರು ನಮ್ಮ ಹರೀಶ್ ಪಡಬಿದ್ರೆ ಅವರು ಹೇಳ್ತಿದ್ರು, ನೀನು ಅಜ್ಜಿ ಪಾತ್ರ ಮಾಡುದೇ ಇಲ್ಲ ಅಂತ. ಅವರು ಹೇಳಿದ್ದಕ್ಕೆ ಜಾಸ್ತಿ ನಾನು ಮಾಡಿದ್ದೇನೆ ಅಜ್ಜಿ ಕ್ಯಾರೆಕ್ಟರ್, ಅದು ನಂಬರ್ ಬಿಡುಪರ ಅಂತ, ಅದು ಅವ್ರದ್ದು.
ಹಾಗಾದ್ರೆ ಸ್ತ್ರೀ ವೇಷ ಬಿಟ್ಟು ಅಂದ್ರೆ ಬೇರೆ ಬೇರೆ ರೋಲ್ಗಳನ್ನ
ಮಾಡಿದ್ದೇನೆ, ವಿಲನ್, ಹೀರೋ. ಮತ್ತೆ ನನ್ಗೆ ಶೂಟ್ ಆಗುವಂತ ರೋಲ್ ಅಂದ್ರೆ ನನ್ಗೆ ನಾನು ಕೂಗುವ ರೋಲ್ ಅಂತ ನನ್ಗೆ ತುಂಬಾ ಜನರನ್ನ ಫ್ಯಾನ್ಸ್ ಎಲ್ಲ ಹೇಳು, ಎಮೋಷನಲ್ ಅಂತ ರೋಲ್ ನನ್ಗೆ ತುಂಬಾ ಇಷ್ಟ ಅಂತ. ಮತ್ತೆ ನಾನು ಈಗೆಲ್ಲ ಕಾಮಿಡಿ ಎಲ್ಲ ತುಂಬಾ ನಾನು ಮಾಡ್ತೇನೆ ಅಂತ ಈಗ ಎಲ್ಲ ಜನರು ಹೇಳ್ತಾರೆ, ಕಾಮಿಡಿ ವಿಲನ್ ಎಲ್ಲ.
ಓಕೆ, ಈಗ ನೀವೊಂದು ನಾಟಕಕ್ಕೆ ಹೋಗೋದಾದ್ರೆ ಸರ್, ಅದರ ಹಿಂದಿನ ದಿನದ ಪ್ರಿಪರೇಷನ್ ಯಾವ ತರ ಇರ್ತದೆ? ಅದು ಅಂದ್ರೆ ಡೈಲಾಗ್ಸ್ ಗಳು ಕಲಿಯೋದಾಗಿರ್ಬೋದು ಅಥವಾ ಬೇರೆ ಕಾಸ್ಟ್ಯೂಮ್ಸ್ ಗಳದಾಗಿರ್ಬೋದು.
ಅದಂದ್ರೆ ನಾವು ಈಗ ಲೋಕಲ್ ನಾಟಕ ಹೋಗುದಾದ್ರೆ ಮಾತ್ರ ಸ್ವಲ್ಪ ಪ್ರಿಪರೇಷನ್ ಜಾಸ್ತಿ ಮಾಡುದು.
ಹಾ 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 ಹ್ಮ್ ಹ್ಮ್
ಇದಂದ್ರೆ ಟೀಮ್ ಅಲ್ಲೇ ಇರುವುದಲ್ಲ, ಒಂದ್ ತಿಂಗಳು ಪ್ರಾಕ್ಟೀಸ್ ಆಗ್ತದೆ, ಅದೆಲ್ಲ ನೆನಪಿರ್ತದೆ. ಮತ್ತೆ ಇಂಥದೇ ಡ್ರೆಸ್, ಇಂಥದೇ ಮೇಕಪ್ ಆಗ್ಬೇಕು, ಜ್ಯುವೆಲ್ಸ್ ಎಲ್ಲ.
ಹ್ಮ್ ಓಕೆ, ಅಂದ್ರೆ ಹಿಂದಿನ ದಿನವೇ ನೀವು ಅದಕ್ಕೆ ತುಂಬಾ ಟೈಮ್ ಕೊಟ್ಟು ಪ್ರಿಪರೇಷನ್ ಏನೋ ಮಾಡಲ್ವಾ?
ಟೈಮ್. ಅದಂದ್ರೆ ಹೊಸ, ಈಗ ಯಾರಾದ್ರೂ ಕ್ಲಬ್ನವರು ಕರೀತಾರೆ, ಈಗ ದೇಂದ ಬೆಟ್ಟಲ್ಲಿ ಒಂದು ಕ್ಲಬ್ ಉಂಟು, ಅವ್ರು ನಮ್ಮನ್ನು ಕರೀತಾರೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಆವಾಗ ನಾವು ಸ್ವಲ್ಪ ಪ್ರಿಪರೇಷನ್ ಬೇರೆನೆ ಮಾಡ್ಬೇಕು, ಸೀರೆ, ಅದಕ್ಕೆ ಯಾವ್ದು ಡ್ರೆಸ್, ಮತ್ತೆ ಲೋಕಲ್ ಎಲ್ಲ ಹೋಗಿ ನಾವು ಮಾಡೋದು.
ಹ್ಮ್ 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 ಹ್ಮ್
ಅವರಿಗೆ ಸಹ ನಾವು ಹೇಳ್ಬೇಕು, ಹೀಗೀಗೆ ಮಾಡಿ, ಹೊಸ ಕಲಾವಿದರು ಬಂದ್ರೆ ಅಂತ ಹೇಳ್ಬೇಕು ಅವರಿಗೆ ಸಹ ನಾವು.
ಹ್ಮ್ ಹ್ಮ್ ಓಕೆ, ಆ ರೀತಿಯ ಒಂದು ಪ್ರಿಪರೇಷನ್ ಇರ್ತದೆ.
ಪ್ರಿಪರೇಷನ್.
ಈಗ ತುಳು ನಾಟಕ ಮತ್ತು ತುಳು ನಾಟಕಕ್ಕೆ ಹೆಚ್ಚಾಗಿ ಕರಾವಳಿಯಲ್ಲಿ ತುಂಬಾ ಪ್ರಾಧಾನ್ಯತೆ ಇದೆ. ಆದ್ರೆ ಈಗ ಒಂದು ಡಿಜಿಟಲ್ ಯುಗ ಆಗಿರೋದ್ರಿಂದಾಗಿ ಎಲ್ಲರೂ ಕೂಡ ಮೊಬೈಲ್ ಅಥವಾ ಟಿವಿಯನ್ನು ಅವಲಂಬಿಸಿದ್ದಾರೆ. ಟಿವಿ ಅನ್ನೋದಕ್ಕಿಂತಲೂ ಮೊಬೈಲ್ಗೆ ಜಾಸ್ತಿ ಅಡಿಕ್ಟ್ ಆಗಿದ್ದಾರೆ ಅಂತ ಹೇಳ್ಬಹುದು. ಈ ಎಲ್ಲಾ ನಾಟಕವನ್ನಾಗಿರ್ಬೋದು ಅಥವಾ ಯಕ್ಷಗಾನವನ್ನಾಗಿರ್ಬೋದು ಪ್ರದರ್ಶನದ ಜಾಗಕ್ಕೆ ಬಂದು ವೀಕ್ಷಿಸೋದಕ್ಕಿಂತಲೂ ಮೊಬೈಲ್ ಅಲ್ಲಿ ವೀಕ್ಷಿಸುವಂತಹ ಜನಸಂಖ್ಯೆ ಜಾಸ್ತಿ ಆಗಿದೆ. ಸೊ ಆ ಮುಖೇನವಾಗಿ ಅದು ಯಾವಾಗಾದ್ರೂ ನಿಮ್ಮ ನಾಟಕ ರಂಗಕ್ಕೆ ಎಫೆಕ್ಟ್ ಆಗಿದೆಯಾ ಅಂತ ಸರ್?
ಆಗಿದೆ, ಖಂಡಿತ ಆಗಿದೆ.
ಹ್ಮ್
ಅದಂದ್ರೆ ಎಂತ ವಿಷಯ ಗೊತ್ತುಂಟ, ಈ ಬಲೆ ತೆಲುಪಲೆಲ್ಲ ಬಂತಲ್ಲ, ಆವಾಗ ಎಲ್ಲ ಕೆಲವು ಕಡೆ ಎಲ್ಲ ಶೋ ಹಾಕ್ತಿದ್ರು.
ಹ್ಮ್ ಹ್ಮ್
ಆಗ ಜನ ಎಲ್ಲ ನೋಡ್ಲಿಕ್ಕೆ ಬರುತ್ತಿಲ್ಲ, ಅಂದ್ರೆ ಎಲ್ಲ ಮೊಬೈಲ್ ಅಲ್ಲಿ ಬಂತಲ್ಲ, ಯೂಟ್ಯೂಬ್ ಅಲ್ಲಿ ಉಂಟಲ್ಲ, ಯೂಟ್ಯೂಬ್ ಅಲ್ಲಿ ನೋಡುವ ಅಂತ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಮತ್ತೆ ನಮ್ಗೆ ಪ್ರೋಗ್ರಾಮ್ ಸಿಗಲ್ಲ ಆ ಹೊತ್ತಲ್ಲಿ, ಎಂತ ನಾವು ಮೊಬೈಲ್ ಅಲ್ಲೇ ನೋಡ್ತೇವೆ ಅಂತ.
ಹ್ಮ್ ಹ್ಮ್
ಅದು ಸಹ ಸ್ವಲ್ಪ ತಪ್ಪೇ ನನ್ನ ಲೆಕ್ಕದಲ್ಲಿ ಅರ್ಧ ತಪ್ಪು.
ಹ್ಮ್ ಹ್ಮ್ ಹ್ಮ್
ಮತ್ತೊಂದು ಎಂತ ಗೊತ್ತುಂಟ, ಈಗ ನಾನೊಂದು ಫಸ್ಟ್ ಹೇಳ್ಬೇಕಂತಿದ್ದೆ.
ಹ್ಮ್
ಮುಂಚೆ ಎಲ್ಲ ಈ ಸ್ಕ್ರೀನ್ ಅಲ್ಲಿ ಮಾಡ್ತಿದ್ರು ನಾಟಕ ಪರ್ದೆ ಮೂಲಕ, ಈಗೆಲ್ಲ ಡಿಫ್ರೆಂಟ್ ಸೆಟ್ಟಿಂಗ್ ಎಲ್ಲ ಆಗಿದೆ, ಲೈಟಿಂಗ್ಸ್ ಎಲ್ಲ ಬೇರೆ ಬೇರೆ ಆಗಿದೆ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಮುಂಚೆ ಎಲ್ಲ ಲೈವ್ ಸಿಂಗರ್ ಅಲ್ಲಿ ಎದುರು ಒಂದು ಶಾಲೆಯಲ್ಲಿ ಗುಂಡಿ ತೆಗೆದೆಲ್ಲ ಕೂರುದು, ಈಗೆಲ್ಲ ಎಲ್ಲ ರೆಕಾರ್ಡಿಂಗ್ ಅಲ್ಲ.
ಹ್ಮ್ ಹೌದೌದು. ಹ್ಮ್ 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 ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್, ಈ ಒಂದು ಬದಲಾವಣೆಗಳ ಬಗ್ಗೆ?
ಹೌದು, ಬದಲಾವಣೆ ಆಗಿದೆ, ಅದು ಖುಷಿ ಒಂದು ವಿಷಯದಲ್ಲಿ.
ಹ್ಮ್
ಅದು ಮುಂಚಿದ್ದೆಲ್ಲ ಮರೆತು ಬಿಟ್ಟಿದ್ದಾರೆ.
ಹೌದು.
ಪರ್ದೆ ನಾಟಕ ಎಲ್ಲ ಯಾರೂ ಮಾಡೋದಿಲ್ಲ ಈಗ.
ಹ್ಮ್ ಹ್ಮ್
ಅದು ಸ್ವಲ್ಪ ಇಂಪ್ರೂವ್ಮೆಂಟ್ ಅದು ಸಹ ಮಾಡ್ಬೋದಂತ ನನ್ನ ಲೆಕ್ಕದಲ್ಲಿ ಜನರಿಗೆ ನಾನು ತಿಳಿಸುದು.
ಹ್ಮ್ ಹ್ಮ್ ಸರ್, ಈಗ ಹೆಚ್ಚಾಗಿ ಈ ಒಂದು ಇಂತಹ ನಾಟಕವನ್ನೆಲ್ಲ ಮೊಬೈಲ್ ಅಲ್ಲಿ ವೀಕ್ಷಣೆ ಮಾಡುದ್ರಿಂದಾಗಿ ನಿಮ್ಮ ಒಂದು ವೃತ್ತಿಗೆ, ಅಂದ್ರೆ ಈ ಒಂದು ನಾಟಕ ರಂಗದಲ್ಲಿರುವಂತಹ ಕಲಾವಿದರ ವೃತ್ತಿಗೆ ಆರ್ಥಿಕವಾಗಿ ಏನಾದ್ರೂ ಹಿನ್ನಡೆ ಆಗ್ತಾ ಇದೆಯಾ?
ಹಿನ್ನೆಲೆ ಆಗ್ತದೆ, ಪೆಟ್ಟು ಬೀಳ್ತದೆ ಅದೇ.
ಅದಕ್ಕೆ ಪೆಟ್ಟು ಬೀಳ್ತಾ ಇದೆಯಾ ಹೇಗೆ ಅಂತ? ಹಾ.
ಮತ್ತೆ ನಮ್ಮ ಶೋ ಯಾರು ನೋಡುದಿಲ್ಲ, ಎಲ್ಲ ಮೊಬೈಲಲ್ಲಿ ನೋಡುವುದಾದ್ರೆ ಸುಮ್ಮನೆ ನಾನು ವೇಸ್ಟ್ ಎಲ್ಲ ಖರ್ಚು ಮಾಡಿ ಆ ಸೆಟ್ಟಿಂಗ್ ಲೈಟಿಂಗ್ಸ್ ಎಲ್ಲ ಒಂದ್ ತಿಂಗಳು ಪ್ರಾಕ್ಟೀಸ್ ಎಲ್ಲ ಮಾಡಿ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಬಲೆ ತೆಲಿಪಲೆ ಸಹ ಹಾಗೆ ಕೆಲವರೆಲ್ಲ ಯೂಟ್ಯೂಬ್ ಅಲ್ಲೇ ನೋಡ್ತಾರೆ.
ಹ್ಮ್ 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 ಓಕೆ. ಕೊನೆಯದಾಗಿ ಸರ್, ವೀಕ್ಷಕರಿಗೆ ಅಥವಾ ನಾಟಕ ಪ್ರಿಯರಿಗೆ ಈ ಮುಖೇನವಾಗಿ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ ಅಥವಾ ನಿಮ್ಮ ಮನವಿ ಏನಾದ್ರೂ ಇದ್ರೆ?
ನಾನು ಕೊನೆಯದಾಗಿ ಹೇಳುದಂದ್ರೆ, ನಾಟಕ ನೀವು ಮಾಡಿ ಅದನ್ನೇ ನಂಬೇಡಿ ಅಂತ ನಾನು ಹೇಳುದು ವೀಕ್ಷಕರಿಗೆ ಸಹ, ಎಲ್ಲರಿಗೆ ಸಹ. ಅದರೊಟ್ಟಿಗೆ ಈ ಶ್ರೀವೇಷ ಮಾಡುವವರೆಂತ ಗೊತ್ತುಂಟು, ಅವರಿಗೊಂದು ನಾನು ಮಾತು ಹೇಳುದು, ಕಿವಿ ಮಾತು ಹೇಳುದು ಅಂದ್ರೆ, ಅವ್ರು ಏನಾದ್ರೂ ಸ್ವಂತ ಜಾಬ್ ಮಾಡ್ಬೇಕು. ಮತ್ತೆ ಇದನ್ನೇ ನಂಬಿ ಹೋದ್ರೆ ತುಂಬಾ ಕಷ್ಟ ಆಗ್ತದೆ ಮುಂದಿನ ಪೀಳಿಗೆಗೆಲ್ಲ. ಅಂತವರಿಗೆ ನಾನು ಇದೊಂದು ಕಿವಿ ಮಾತು ಹೇಳುದು, ಏನಾದ್ರೂ ಜಾಬ್ ಮಾಡಿ ಈ ನಾಟಕ ಎಲ್ಲ ತುಂಬಾ ಸಿಗ್ಬೋದಂತ. ಮತ್ತೆ ಒಂದು ನಾವು ಈ ಮಳೆಗಾಲದಲ್ಲಿ ಏನು ಸಿಗಲ್ಲ ನಾಟಕ ಎಲ್ಲ, ನಮ್ಗೆ ಕಷ್ಟ ಈಗ. ಅದು ಒಂದು ನಾನು ಹೇಳುದು.
ಓಕೆ ಸರ್, ದಕ್ಷಿಣ ಕನ್ನಡದ ಅಥವಾ ಒಂದು ಕರಾವಳಿಯ ಅದ್ಭುತ ಪ್ರತಿಭೆ ನೀವು, ಅದ್ಭುತವಾದಂತಹ ಕಲಾವಿದ. 15,000ಕ್ಕಿಂತಲೂ ಹೆಚ್ಚು ನಾಟಕದ ಪ್ರದರ್ಶನವನ್ನು ನೀಡಿದ್ದೀರ ಅಂತ ಹೇಳಿದ್ರೆ ನಮ್ಗೆ ಕೂಡ ತುಂಬಾ ಆಶ್ಚರ್ಯ ಆಯ್ತು, ಮತ್ತೆ ಖುಷಿ ಕೂಡ ಆಯ್ತು. ನಿಮ್ಮ ಈ ಒಂದು ಕಲಾ ಸರಸ್ವತಿಯ ಸೇವೆ ಇದೇ ರೀತಿ ನಿರಂತರವಾಗಿ ಸಾಗ್ಲಿ ಅನ್ನುವಂತಹ ಒಂದು ಶುಭ ಆಶಯ ಕೂಡ ನಮ್ದು ಸರ್. ಇಷ್ಟು ಹೊತ್ತು ತಮ್ಮ ಎಲ್ಲ ವಿಚಾರಗಳ ನಮ್ ಜೊತೆ ಹಂಚಿಕೊಂಡಿದ್ದೀರಿ, ಅದಕ್ಕಾಗಿ ತುಂಬ ಹೃದಯದ ಧನ್ಯವಾದ ಸರ್.
ಧನ್ಯವಾದ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.